Hello beautiful peoples, welcome back to my YouTube channel Saanvi Vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಆಲ್ರೆಡಿ ನಿಮಗೆಲ್ಲ ತಮ್ಮನೆಲ್ಲ ನೋಡಿ ಗೊತ್ತಾಗಿರುತ್ತೆ. So without any further ado, let's get started into the video. ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಸ್ವಲ್ಪ ನನ್ನ ಹೇರ್ನ ಸೆಟ್ ಮಾಡ್ಕೊಂಡ್ಬಿಡ್ತೀನಿ, because facial vlog ಆಗಿರೋದ್ರಿಂದ ಸ್ವಲ್ಪ ಮೆಸ್ಸಿ ಆಗ್ಬೋದು, ಅದಕ್ಕೋಸ್ಕರ. ಇದು ನನ್ನ ಹೇರ್ ಕ್ಲಿಪ್ಸ್ ಬಾಕ್ಸ್. ಇದ್ರದ್ದು ವ್ಲಾಗ್ ಬೇಕಂದರೆ ಕೇಳಿ ಮಾಡ್ತೀನಿ, because I have lots and lots of collection. Let's see. ಏ ಪ್ರಿಟಿ. ಇದು ನಾನು ಮಿನಿಸೋಯಿಂದ ತೊಗೊಂಡು ಬಂದಿದ್ದು. ಓಕೆ, ನಾನು ಮೊದಲು ನಿಮಗೆ ಫೇಶಿಯಲ್ ಮಾಡ್ಕೊಳ್ಳೋದಕ್ಕೆ ಮುಂಚೆನೇ ಈ ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ. ಇದು ಕೂಡ ನಾನು ಫೇಶಿಯಲ್ ಮಾಡಬೇಕು ಅಂತ ತೊಗೊಂಡು ಬಂದಿರೋ ಅಂಥ ಬ್ರ್ಯಾಂಡ್ ಅದೇನೆ. ಇದು ಬಂದು ಟ್ಯಾನ್ ಎರೇಸ್ ಮಾಸ್ಕ್ ಇದು. ಸೊ ಇದು ಮೇ ಬಿ ಇದು ಸೆಕೆಂಡ್ ಬಾಕ್ಸ್ ನಾನು ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಟ್ಯಾನ್ ರಿಮೂವ್ ಆಗುತ್ತೆ. ಇದ್ರೊಳಗಡೆ ಪ್ಯಾಕ್ಸ್ ಬಂದು ಈ ಥರ ಪ್ಯಾಕ್ಸ್ ಇರುತ್ತೆ, ಡಿ ಟ್ಯಾನ್ ಪ್ಯಾಕ್ಸ್ ಅಂತ. I hope ಕಾಣಿಸ್ತಿದೆ ಅನಿಸುತ್ತೆ. ಡಿ ಟ್ಯಾನ್ ಪ್ಯಾಕ್ಸ್ ಇದು. ಇದು ಪಿಗ್ಮೆಂಟೇಷನ್ ಮತ್ತು ಡಾರ್ಕ್ ಪ್ಯಾಚಸ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಒಂದು ಸಲ ತೊಗೊಂಡ್ರೆ ಎರಡು ಸಲ ಯೂಸ್ ಮಾಡ್ಬೋದು. ಲೈಕ್ ಒನ್ ಪ್ಯಾಕ್ ನಿಮಗೆ ಟೂ ಟೈಮ್ಸ್ ಬರುತ್ತೆ. ಇದರಲ್ಲಿ ನಿಮಗೆ ಅರೌಂಡ್ ಒಂದು ಟೆನ್ ಇರುತ್ತೆ ಅಂತ ಅನಿಸುತ್ತೆ. ಇಲ್ಲ, ಸಿ ಇದರಲ್ಲಿ ಸಿಕ್ಸ್ ಪೌಚಸ್ ಇದೆ ಇದರಲ್ಲಿ. ಇದು ಟೂ ಟೈಮ್ಸ್ ಬರೋದ್ರಿಂದ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ನಿಮಗೆ ಕಾಣಿಸುತ್ತೆ ಅನಿಸುತ್ತೆ. ಇದು ಲಾಸ್ಟ್ ಪ್ಯಾಕ್ ಎಂಟಿ ಇದೆ ಇದರಲ್ಲಿ. ಸೊ ನಾನು ನಿಮಗೆ ಜಸ್ಟ್ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇರೋದು. ಇದರಲ್ಲಿ ಎಂಟಿ ಇದೆ. ಇದು ನಿಮಗೆ ಅರೌಂಡ್ ಟೂ ಫಾರ್ಟಿ ರುಪೀಸ್ಗೆಲ್ಲ ಸಿಗುತ್ತೆ. ಸೊ ಸಿಕ್ಸ್ ಪ್ಯಾಕ್ಸ್ ಇದೆ. ನೀವು ವೀಕ್ಲಿ ಒನ್ಸ್ ಮಾಡ್ಕೊಬೋದು ಅಷ್ಟೇ. ಅದನ್ನು ಬಿಟ್ಟು ವೀಕ್ಲಿ ಟ್ವೈಸ್ ಅಥವಾ ವೀಕ್ಲಿ ಥ್ರೈಸ್ ಈ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಇದು ಕೂಡ ವ್ಲಾಗ್ ಬೇಕು ಅಂತ ಅಂದರೆ ಇದನ್ನು ನಾನು ಯಾವ ರೀತಿ ಯೂಸ್ ಮಾಡ್ತಿದ್ದೆ ಅಂತ ಸೊ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸೊ that ನನಗೆ ಅರ್ಥ ಆಗುತ್ತೆ ನಿಮಗೆ ಬೇಕಂತ. ಸೊ ನಾನು ವ್ಲಾಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಇದು ನಾನು ತೊಗೊಂಡು ಬಂದಿರುವಂಥ ಟ್ಯಾನ್ ಎರೇಸ್ ಕಿಟ್. ಇದ್ರ ಬಗ್ಗೆ ಒಂದು ಟ್ರೂ ಫ್ಯಾಕ್ಟ್ನ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಇದು ನಾನು for the first first very first time use ಮಾಡ್ತಾ ಇರೋದು. ಆ್ಯಂಡ್ ಇದು ಯಾವ ರೀತಿ ಯೂಸ್ ಮಾಡಬೇಕಂತ ಕೂಡ ನನಗೆ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಬ್ಯೂಟಿಷಿಯನ್ ಇದ್ದಾರೆ. So so much of experienced and well educated ಈ ಲೈಕ್ ಈ ಬ್ಯೂಟಿಷಿಯನ್ ಕೋರ್ಸ್ ಬಗ್ಗೆ. ಸೊ ನಾನು ಅವ್ರ ಹತ್ರ ಕನ್ಸಲ್ಟ್ ಮಾಡಿ ಇದನ್ನು ತಗೊಂಡು ಯಾವ ರೀತಿ ಯೂಸ್ ಮಾಡಬೇಕಂತ ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ನನ್ನ ವೆರಿ ಫಸ್ಟ್ ಟೈಮ್ ನಾನು ಯೂಸ್ ಮಾಡಿ ನಿಮಗೆ ರಿಸಲ್ಟ್ ಕೂಡ ಹೇಳ್ತೀನಿ, ಸೊ that ನೀವು ಕೂಡ ಯೂಸ್ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ. ಸೊ ಈ ಪ್ಯಾಕ್ನ ಓಪನ್ ಮಾಡಿದ್ರೆ ಇಲ್ಲಿ ನಿಮಗೆ ಫೋರ್ ಪೌಚಸ್ ಕಾಣಿಸುತ್ತೆ.
ಈ ಫೋರ್ ಪೌಚಸಲ್ಲಿ ಏನಪ್ಪ ಇದೆ ಅಂತ ಅಂದರೆ, ಒಂದು ಬಂದು ಲೈಕ್ ಕ್ಲೆನ್ಸಿಂಗ್ ಇದೆ, ಸ್ಕ್ರಬ್ ಇದೆ, ಫೇಸ್ ಪ್ಯಾಕ್ ಇದೆ ಆ್ಯಂಡ್ ಮಸಾಜ್ ಕ್ರೀಮ್ ಇದೆ. ಇದನ್ನು ಯೂಸ್ ಮಾಡಿ ನಾನಿವತ್ತು ಯಾವ ರೀತಿ ಫೇಶಿಯಲ್ ಮಾಡಬೇಕು ಅಂತ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋತೀನಿ. ಸೊ ಇವಾಗ ನಾನು ಎಂಪ್ಟಿ ಬೌಲ್ನ ತೊಗೊಂಡಿದ್ದೀನಿ. ಇದು ಕೂಡ ಮಿನಿಸೋಯಿಂದ ಪರ್ಚೇಸ್ ಮಾಡಿರೋದು. ಇವಾಗ ಬಂದು ಫಸ್ಟ್ ಸ್ಟೆಪ್ ಬಂದು ಯಾವಾಗಲೂ ಕ್ಲೆನ್ಸಿಂಗ್ ಮಾಡ್ಕೊಬೇಕು. ಸೊ ನಾನು ಇವಾಗ ಕ್ಲೆನ್ಸಿಂಗ್ ಮಾಡ್ತಾ ಇದ್ದೀನಿ. ಈ ಪ್ಯಾಕ್ನ ಓಪನ್ ಮಾಡಿ ಈ ಬೌಲಲ್ಲಿ ಹಾಕೊಂಡು ಫಸ್ಟ್ ನಾವು ಕ್ಲೆನ್ಸ್ನ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಾನು ಎಲ್ಲನೂ ಆದಷ್ಟು ಸ್ವಲ್ಪ ಕಡಿಮೆ ತೊಗೊತೀನಿ. ಫಸ್ಟು ಇಷ್ಟನ್ನ ಯೂಸ್ ಮಾಡ್ತಾ ಇದ್ದೀನಿ, ನೋಡೋಣ. ಇನ್ನು ನೆಕ್ಸ್ಟ್ ಬೇಕಂತ ಅಂದರೆ ಯೂಸ್ ಮಾಡ್ಕೊಬೋದು, ನೋ ಇಶ್ಯೂಸ್. ಕ್ಲೆನ್ಸಿಂಗ್ ಆಗಿರೋದ್ರಿಂದ ಇದನ್ನ ಕೈಯಲ್ಲೇ ನಾವು ಸ್ಕ್ರಬ್ ಮಾಡ್ಕೋಬೋದು. ಕ್ಲೆನ್ಸಿಂಗ್ ಇನ್ the sense ಬಂದು ಚೆನ್ನಾಗಿ ಫೇಸ್ನ ವಾಶ್ ಮಾಡ್ಕೊಬೇಕು ಅನ್ನೋದನ್ನೇ ಕ್ಲೆನ್ಸಿಂಗ್ ಅಂತ ಹೇಳೋದು. ಲೈಕ್ ನಮ್ಮ ಫೇಸಲ್ಲಿರುವಂಥ ಡಸ್ಟ್ ಮತ್ತು ಡರ್ಟ್ನೆಲ್ಲ ರಿಮೂವ್ ಮಾಡೋದಕ್ಕೆ ಅಂತ. ಸೊ ನನಗನ್ಸುತ್ತೆ ಇಷ್ಟು ಸಾಕು ಅನಿಸುತ್ತೆ. ಇದೇ ಪ್ರಾಡಕ್ಟಿಂದ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಆ್ಯಂಡ್ ಸ್ವಲ್ಪ ಕೈಯಲ್ಲಿ ತೇವ ಇರಲಿ. ಟೈಮ್ ಇದ್ದರೆ ಒಂದು ಟೂ ಟು ತ್ರೀ ಮಿನಿಟ್ಸ್ವರೆಗೂ ಮಾಡ್ಕೊಳ್ಳಿ. ಕ್ಲೆನ್ಸಿಂಗ್ ಎಲ್ಲ ಮಾಡಾಗಿದೆ. ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡ್ಬಿಟ್ಟಿದ್ದೆ. ಸೊ ಇನ್ನೂ ಸ್ವಲ್ಪ ಇದೆ, ಬ್ಯಾಲೆನ್ಸ್ ಇದೆ. ಸೊ ನೀವು ತೊಗೋಬೇಕಾದ್ರೆ ಆದಷ್ಟು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ. ಸೊ ಇವಾಗ ಸ್ಪಾಂಜ್ ಇದರಿಂದ ನಾನು ರಿಮೂವ್ ಮಾಡ್ಕೋತಾ ಇದ್ದೀನಿ.
ಫೈನ್, ನಾನಿವಾಗ ಎಲ್ಲ ಸ್ಪಾಂಜಸ್ಸಿಂದ ನಾವೇನು ಕ್ಲೆನ್ಸಿಂಗ್ ಮಾಡ್ಕೊಂಡಿದ್ವಿ ಅದನ್ನು ನಾನು ರಿಮೂವ್ ಮಾಡಿದ್ದೀನಿ. ಸೊ ಇವಾಗ ಕ್ಲೆನ್ಸಿಂಗ್ ಆದಮೇಲೆ ನಾವು ಮಾಡ್ಕೊಬೇಕಾಗಿರೋದು ಸ್ಕ್ರಬ್ ಮಾಡ್ಕೊಬೇಕು. ಸ್ಕ್ರಬ್ ನಾನು ಕೈಯಲ್ಲೇ ಬ್ರಷ್ ಮತ್ತು ಯೂಸ್ ಮಾಡ್ದೇ ಕೈಯಲ್ಲೇ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. Because ಅದು ಸ್ವಲ್ಪ ಪ್ರಾಡಕ್ಟ್ ಸ್ವಲ್ಪ ವೇಸ್ಟ್ ಆಯಿತು, ಅದಕ್ಕೋಸ್ಕರ ವೇಸ್ಟ್ ಮಾಡೋದು ಬೇಡ ಅಂತ. ಸೊ ಇಷ್ಟು ತೊಗೊಂಡಿದ್ದೀನಿ. Let me check. Actually product ನಾವು ಸ್ವಲ್ಪ ತೊಗೊಂಡ್ರೂ ಸ್ಪ್ರೆಡ್ ಮಾಡುವಾಗ ತುಂಬ ಜಾಸ್ತಿ ಅಂತಲೇ ಅನ್ನಿಸ್ತಿದೆ. ವಾವ್. ಆ್ಯಂಡ್ ನೀವು ಇಲ್ಲಿ ಒಂದನ್ನು ಅರ್ಥ ಮಾಡ್ಕೋಬೇಕು, ಏನು ಅಂತ ಅಂದರೆ ನೀವು ಸ್ಕ್ರಬ್ನ ಮಾಡುವಾಗ ಜಾಸ್ತಿ ಟೈಟಾಗಿ ಪ್ರೆಸ್ ಮಾಡಿ ಎಲ್ಲ ಸ್ಕ್ರಬ್ನ ಮಾಡ್ಕೋಬಾರ್ದು. ಆದಷ್ಟು ಸ್ವಲ್ಪ ಸ್ಮೂತಾಗಿ ಫ್ರೀ ಹ್ಯಾಂಡಲ್ಲಿ ಸ್ಕ್ರಬ್ನ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮಗೆ ಸ್ಕಿನ್ಗೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. One thing you have to keep that in your mind ಅಂತ ಅಂದರೆ ಫೋರ್ಸ್ಫುಲಿ ಎಲ್ಲ ಮಾಡಬಾರ್ದು, ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ಯಾಕಂದರೆ ಇದು ನಮ್ಮ ಸ್ಕಿನ್ ಯಾವಾಗ್ಲೂ ತುಂಬ ಸ್ಮೂತ್ ಟೆಕ್ಸ್ಚರಲ್ಲಿರುತ್ತೆ. ಸೊ ಅದನ್ನು ನಾವು ಯಾವಾಗ್ಲೂ ಸ್ಮೂತಾಗಿಯೇ ಹ್ಯಾಂಡಲ್ ಮಾಡಬೇಕು. ಆ್ಯಂಡ್ ನಾವಿಲ್ಲಿ ಸ್ಕ್ರಬ್ಬೆಲ್ಲ ಮಾಡಿದ್ಮೇಲೆ ನಿಮ್ಮ ಹತ್ರ ಏನಾದರೂ ಸ್ಟೀಮರ್ ಇತ್ತು ಅಂತ ಅಂದರೆ ಅದನ್ನ ಯೂಸ್ ಮಾಡಿ ಸ್ಟೀಮ್ ಮಾಡಿಕೊಂಡು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕೂಡ ರಿಮೂವ್ ಮಾಡ್ಕೋಬೋದು. ಆದರೆ ಇನ್ಸ್ಟೆಂಟಾಗಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ನ ರಿಮೂವ್ ಮಾಡೋದನ್ನು ಕೂಡ ನಾನು ಇಲ್ಲಿ ತೋರಿಸ್ತೀನಿ. ನಾನು ಇದನ್ನು ಮಿನಿಸೋಯಿಂದ ಪರ್ಚೇಸ್ ಮಾಡಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ನನಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇಲ್ಲ ಅಂದರೆ ಇದ್ರೂ ಕೂಡ ನಾನು ತೋರಿಸ್ತಾ ಇದ್ದೆ. ಒಂದರಲ್ಲಿ ನಾನು ಮುಂಚೆನೇ ಯೂಸ್ ಮಾಡಿ ನೋಡಿದ್ದೆ. ಸೊ ಇದು ತುಂಬ ಚೆನ್ನಾಗಿರೋದ್ರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಆದರೆ ಇಲ್ಲಿ ನಾನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸಿಲ್ಲ. ಸೊ ಈ ಥರ ಸ್ಟಿಕ್ಕರ್ ಇರುತ್ತೆ, ಅದನ್ನು ಈ ಥರ ರ್ಯಾಪ್ ಮಾ ಓಪನ್ ಮಾಡಿ ನಿಮ್ಮ ನೋಸ್ ಮೇಲೆ ಸ್ಟಿಕ್ ಮಾಡಿ ಮೇಲ್ಗಡೆ ಸ್ವಲ್ಪ ನೀರು ಹಾಕಿದ್ರೆ ಸಾಕಾಗುತ್ತೆ. ಈಸಿಯಾಗಿ ನಿಮ್ಮ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ. ಸೊ ನೆಕ್ಸ್ಟ್ ಸ್ಕ್ರಬ್ಬೆಲ್ಲ ಆದಮೇಲೆ ಇವಾಗ ನಾನು ಮಸಾಜ್ ಕ್ರೀಮ್ನ ಯಾವ ರೀತಿ ಯೂಸ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಕೂಡ ಕ್ವಾಂಟಿಟಿ ಸ್ವಲ್ಪ ಫಸ್ಟ್ ಕಡಿಮೆನೇ ತೊಗೊಂಡೆ, ಯಾವ ರೀತಿ ಇರುತ್ತೆ ಅಂತ ನೋಡೋಣ ಅಂತ. ಟೆಕ್ಸ್ಚರ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾನು ಪ್ರೀವಿಯಸ್ ಯೂಸ್ ಮಾಡಿದ ಸ್ಕ್ರಬ್ ಹಾಗೆ ಕ್ಲೆನ್ಸರ್ಗಿಂತನೂ ತುಂಬಾ ಸಾಫ್ಟ್ ಆಗಿತ್ತು. ಲೈಕ್ ಅದು ಅಪ್ಲೈ ಮಾಡ್ತಾ ಮಾಡ್ತಾ ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ತೊಗೊಂಡು ಕ್ಲೀನಾಗಿ ಮಸಾಜ್ನ ಮಾಡಿಕೊಂಡೆ. ಸೊ ಈ ಥರ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ನಾನು ಲಿಟ್ರಲಿ ಶಾಕ್ ಆದೆ ಆ್ಯಕ್ಚುಲಿ, ಎಷ್ಟು ಚೆನ್ನಾಗಿ ಮೆಲ್ಟ್ ಆಗ್ತಾಯಿತ್ತು ಅದು ನನ್ನ ಸ್ಕಿನ್ನಲ್ಲಿ ಹಾಗೆ ನನ್ನ ಕೈಯಲ್ಲೂ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಇದನ್ನು ಹೈಲಿ ರೆಕಮೆಂಡ್ ಮಾಡ್ತೀನಿ ಈ ಪ್ರಾಡಕ್ಟ್ನ. ಆ್ಯಂಡ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮಿಸ್ ಮಾಡದೆ ಹೋಗಿ ಚೆಕ್ ಮಾಡಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಯೂಸ್ ಮಾಡಬೇಕು ಅಂತ ಅಂದರೆ ಅಂತ. ನಾನು ಸನ್ಸ್ಕ್ರೀನ್ನ ಯೂಸ್ ಮಾಡುವಾಗ ಯಾವ ರೀತಿ ನನಗೆ ಒಂದು ಗ್ಲೋ ಸಿಗ್ತಾಯಿತ್ತು, ಈ ಮಸಾಜ್ ಕ್ರೀಮ್ ಹಾಕಿದಾಗಲೂ ಕೂಡ ನನಗೆ ಅದೇ ರೀತಿಯಾದಂಥ ಗ್ಲೋ ಫೀಲ್ ಆಯಿತು. ಫೈನಲಿ ಟೋಟಲಿ ಹೇಳಬೇಕಂದ್ರೆ ಸೋ ಗುಡ್ ಸೋ ಗುಡ್ ಅಷ್ಟೇ. ನಾನಂತೂ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಇವಾಗ ಬಂದು ನಾವಿವಾಗ ಫೇಸ್ ಪ್ಯಾಕ್ನ ಯೂಸ್ ಮಾಡ್ಕೋಬೇಕು. ಆ್ಯಂಡ್ ಇದು ಲಾಸ್ಟ್ ಸ್ಟೆಪ್ ಆಗಿರುತ್ತೆ.
ಇವಾಗ ನಾನು ತೋರಿಸ್ದಾಗೇ ಫೇಸ್ ಪ್ಯಾಕ್ನ ಯೂಸ್ ಮಾಡ್ತಾಯಿದ್ದೀನಿ.
ಫೇಸ್ ಪ್ಯಾಕ್ನ ನೀವು ಹಚ್ಕೊಂಡ್ಮೇಲೆ ಮಿನಿಮಮ್ ಒಂದು ಟೆನ್ ಮಿನಿಟ್ಸ್ ಆದರೂ ಬಿಡಬೇಕಾಗುತ್ತೆ. ನಿಮ್ಮ ಹತ್ರ ಸ್ವಲ್ಪ ಟೈಮ್ ಇತ್ತು ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಕೊಳ್ಳಿ. ನಂತರ ಈ ಥರ ಸ್ಕ್ರಬ್ ಯೂಸ್ ಮಾಡಿ ಅಥವಾ ಡೈರೆಕ್ಟಾಗಿ ಫೇಸ್ ವಾಶ್ನ ಮಾಡಿಬಿಟ್ಟು ಕ್ಲೀನಾಗಿ ಎಲ್ಲನೂ ವೈಪ್ ಮಾಡ್ಕೊಳ್ಳಿ. ಇದಾದಮೇಲೆ ಯಾವುದೇ ರೀತಿಯಾದಂಥ ಕ್ರೀಮ್ಸ್ನ ಹಚ್ಬೇಡಿ, ಲೈಕ್ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಯಾವುದಾದ್ರೂ ಹಚ್ಚಬಾರ್ದು. ಇದು ಫೇಶಿಯಲ್ ಮಾಡಿ ಡೇ ಮಾತ್ರ. ನೆಕ್ಸ್ಟ್ ಡೇಯಿಂದ ನೀವು ಏನು ಕ್ರೀಮ್ ಯೂಸ್ ಮಾಡ್ತಾ ಇದ್ದೀರಾ ಆರಾಮಾಗಿ ಯೂಸ್ ಮಾಡ್ಬೋದು.
ಗೈಸ್, ಲಿಟ್ರಲಿ ಆ ಇನ್ಸ್ಟೆಂಟ್ ಗ್ಲೋ ಅನ್ನೋದು ನನಗೆ ಕಾಣಿಸ್ತಾ ಇದೆ. I feel so happy and ತುಂಬ ಚೆನ್ನಾಗಿ ಒಂದು ಗುಡ್ ಫೀಲ್ ಬರ್ತಾ ಇದೆ. ಡೆಫಿನೆಟ್ಲಿ ನಾನು ಈ ಬ್ರ್ಯಾಂಡ್ದು ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಬೈ ಮಾಡಿ. ನನಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು. ಆ ಇನ್ಸ್ಟೆಂಟ್ ಗ್ಲೋ ಮತ್ತು ಆ ಇನ್ಸ್ಟೆಂಟ್ ಫೀಲ್ ಕೂಡ ನನಗೆ ಬರ್ತಾ ಇದೆ.
Thank you so much for watching guys. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಮರೀದೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. See you guys all in the next video. Until then, bye bye.